ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮಾಧ್ಯಮದ ವರದಿಗೆ ಎಚ್ಚೆತ್ತ ನಗರಸಭೆ. ಕಾರವಾರದ ಅಘೋಷಿತ ಮೂತ್ರಖಾನೆಗೆ ಮುಕ್ತಿ, ಸಿಸಿಟಿವಿ ಕಣ್ಗಾವಲು. ಕಾರವಾರ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ರಾಧಾಕೃಷ್ಣ ದೇವಸ್ಥಾನದ ಎದುರಿನ ನ್ಯೂ ಲುಕ್ ಮಳಿಗೆಯ ಪಕ್ಕದ ಕಾಂಕ್ರೀಟ್ ರಸ್ತೆಯು ದೀರ್ಘಕಾಲದ ಸಮಸ್ಯೆಯಿಂದ ಕೊನೆಗೂ ಮುಕ್ತಿ ಪಡೆದಿದೆ. ಜನಮಾಧ್ಯಮ ಪತ್ರಿಕೆ ಹಾಗೂ ND CITY PLUS ವಾಹಿನಿಯಲ್ಲಿ ಪ್ರಕಟವಾದ ವರದಿ ಹಾಗೂ ಸಾರ್ವಜನಿಕರ ತೀವ್ರ ಆಕ್ರೋಶಕ್ಕೆ ಮಣಿದ ಕಾರವಾರ ನಗರಸಭೆಯು ಇದೀಗ ಎಚ್ಚೆತ್ತುಕೊಂಡಿದ್ದು, ಈ ಪ್ರದೇಶದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ನಿಯಮ ಉಲ್ಲಂಘಿಸುವವರಿಗೆ ದಂಡ ವಿಧಿಸುವ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಈ ಹಿಂದೆ ಈ ರಸ್ತೆಯು ಸಾರ್ವಜನಿಕರ ಪಾಲಿಗೆ ಅಘೋಷಿತ ಬಯಲು ಮೂತ್ರಾಲಯವಾಗಿ ಮಾರ್ಪಟ್ಟಿತ್ತು. ಅಸಂಖ್ಯ ಜನರು ರಾಜಾರೋಷವಾಗಿ ಇಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತಿದ್ದ ಪರಿಣಾಮವಾಗಿ ಇಡೀ ಪ್ರದೇಶವು ಅಸಹನೀಯ ದುರ್ವಾಸನೆಯಿಂದ ಗಬ್ಬು ನಾರುತ್ತಿತ್ತು. ಇದರಿಂದಾಗಿ ಸ್ಥಳೀಯ ವ್ಯಾಪಾರಸ್ಥರು ಮತ್ತು ದಾರಿಯಲ್ಲಿ ಸಂಚರಿಸುವ ಸಾರ್ವಜನಿಕರು ಪ್ರತಿನಿತ್ಯ ಮೂಗು ಮುಚ್ಚಿಕೊಂಡೇ ಓಡಾಡಬೇಕಾದ ದಯನೀಯ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಅವ್ಯವಸ್ಥೆಯ ಕುರಿತು ಸ್ಥಳೀಯ ಕಿರಾಣಿ ಮಳಿಗೆಯ ಮಾಲೀಕರಾದ ಪ್ರಸನ್ನ ಶಾನ್ಭಾಗ್ ಅವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು.
ಕಾರವಾರ ನಗರದ
ರಸ್ತೆ ಗಲೀಜಿನಿಂದಾಗಿ ಅಂಗಡಿಗಳಿಗೆ ಬರುವ ಗ್ರಾಹಕರು ಹಿಂದೇಟು ಹಾಕುತ್ತಿದ್ದರು ಮತ್ತು ಸಂಜೆಯಾಗುತ್ತಿದ್ದಂತೆ ಸೊಳ್ಳೆಗಳ ಕಾಟ ವಿಪರೀತವಾಗಿ ವ್ಯಾಪಾರ ಮಾಡುವುದೇ ಅಸಾಧ್ಯವಾಗಿತ್ತು. ಕಳೆದ ಒಂದು ವರ್ಷದಿಂದ ನಗರಸಭೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಅಧಿಕಾರಿಗಳ ಈ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಸಾಮಾಜಿಕ ಹೋರಾಟಗಾರರಾದ ಸೂರಜ್ ಕುರುಮ್ಕರ್ ಅವರು ಈ ವಿಷಯವಾಗಿ ಧ್ವನಿ ಎತ್ತಿ ನಗರಸಭೆಯ ವಾಹನಗಳು ಕೇವಲ ಧ್ವನಿವರ್ಧಕದ ಮೂಲಕ ಜಾಗೃತಿ ಮೂಡಿಸುವುದಕ್ಕೆ ಸೀಮಿತವಾಗದೆ ಪ್ರಾಯೋಗಿಕವಾಗಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದರು. ನಗರಸಭೆಯು ಮೊದಲು ಸಾರ್ವಜನಿಕರಿಗೆ ಅವಶ್ಯಕವಿರುವ ಕಡೆಗಳಲ್ಲಿ ಸುಸಜ್ಜಿತ ಮೂತ್ರಾಲಯಗಳ ವ್ಯವಸ್ಥೆ ಮಾಡಬೇಕು ಮತ್ತು ಆ ನಂತರವೂ ರಸ್ತೆಯಲ್ಲಿ ಗಲೀಜು ಮಾಡುವವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ದಂಡ ಪ್ರಯೋಗ ಮಾಡಬೇಕು ಎಂಬುದು ಅವರ ಪ್ರಬಲ ಆಗ್ರಹವಾಗಿತ್ತು. ಪ್ರಸ್ತುತ ನಗರಸಭೆಯು ಈ ಪ್ರದೇಶದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಕಣ್ಗಾವಲು ಇಟ್ಟಿರುವುದರಿಂದ ದುರ್ವಾಸನೆ ಸಮಸ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ.
ಆ, ಇದೊಂದು ಸು- ನೀವು ಸುದ್ದಿ ಹಾಕಿದ್ದು ಪ್ರಸಾರ ಆದ್ಮೇಲೆ ಈಗ ಮೂತ್ರ ವಿಸರ್ಜನೆ ಆಗೋದು ಬಹಳ ಕಡಿಮೆ ಆಗಿದೆ.
ಈ ಸಕಾಲಿಕ ಕ್ರಮಕ್ಕಾಗಿ ಸ್ಥಳೀಯ ವ್ಯಾಪಾರಸ್ಥರಾದ ಪ್ರಸನ್ನ ಶಾನ್ಭಾಗ್ ಹಾಗೂ ಸೂರಜ್ ಕುರುಮ್ಕರ್ ಅವರು ನಗರಸಭೆಯ ಪೌರಾಯುಕ್ತರಾದ ಜಗದೀಶ್ ಹುಲಗಜ್ಜಿ ಅವರಿಗೆ ಮತ್ತು ಸಾರ್ವಜನಿಕರ ಧ್ವನಿಯಾಗಿ ನಿಂತ ಜನಮಾಧ್ಯಮ ಪತ್ರಿಕೆ ಹಾಗೂ ND CITY PLUS ವಾಹಿನಿಗೆ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಈ ಸಂದರ್ಭದಲ್ಲಿ ನಾನು ನಗರಸಭೆ ಕಮಿಷನರ್ ಆದ ಜಗದೀಶ್ ಸರ್ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಸುದ್ದಿ ತಿಳಿದು ತಕ್ಷಣ ಆ, ಇದು ಆಕ್ಷನ್ ತಗೊಂಡಿದ್ದಾರೆ ಮತ್ತು ಸಿ ಸಿ ಟಿವಿನೂ ಹಾಕಿದ್ದಾರೆ. ಮತ್ತೆ ದಂಡ ಹಾಕೋದು ವ್ಯವಸ್ಥೆ ಆಗಬೇಕು. ಆದರೆ ಮುಂಚಿನಕ್ಕಿಂತ ಬಹಳ ಕಡಿಮೆ ಆಗಿದೆ ಈಗ. ಸೊ ಇದರ ಸಂದರ್ಭದಲ್ಲಿ ನಾನು ಮುನ್ಸಿ ನಗರಸಭೆಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕಾರವಾರ ನಗರದ ಮದ್ ಹೃದಯ ಭಾಗದಲ್ಲಿರುವ ರಾಧಾಕೃಷ್ಣ ದೇವಸ್ಥಾನದ ಮುಂದ್ಗಡೆ ಇರುವಂಥ ಒಂದು ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಪಕ್ಕದಲ್ಲಿ ಮೂತ್ರ ವಿಸರ್ಜನೆ ಹೊಲಸು ಮಾಡ್ತಾ ಇದ್ರು. ಕಳೆದ ವಾರ ಎನ್ ಡಿ ಪ್ಲಸ್ ಚಾನೆಲ್ನಲ್ಲಿ ಮತ್ತು ಜನಮಾಧ್ಯಮ ಪತ್ರಿಕೆಯಲ್ಲಿ ವರದಿ ಪ್ರಸಾರ ಸುದ್ದಿ ಆದ ನಂತರ ಕರ್ನಾ ನಗರ ಕಾರವಾರ ನಗರಸಭೆಯ ಕಮಿಷನರ್ ಆದಂಥ ಜಗದೀಶ್ ಸರ್ನವರು ಸಮಸ್ಯೆಗೆ ಸ್ಪಂದಿಸಿ ಕೂಡಲೇ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ. ಅಷ್ಟೇ ಅಲ್ಲ, ದಂಡ ಹಾಕುವ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ. ಬಹಳ ಸಂತೋಷದ ವಿಷಯ. ಅದರ ನಂತರ ಈ ಸ್ಥಳದಲ್ಲಿ ಬಹಳ ಸ್ವಚ್ಛತೆ ಕಾಣ್ತಾ ಇದೆ, ಮೂತ್ರ ವಿಸರ್ಜನೆ ಕಡಿಮೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಮುಂದಿನ ದಿನದಲ್ಲಿ ಈ ಫೋಕಸ್ ಒಂದು ಹಾಕಬೇಕು. ಅಷ್ಟೇ ಅಲ್ಲ, ಮತ್ತೆ ಯಾರು ಮುಂದೆ ಹೊಲಸು ಮಾಡದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಆ, ಇದೊಂದು ಸು- ನೀವು ಸುದ್ದಿ ಹಾಕಿದ್ದು ಪ್ರಸಾರ ಆದ್ಮೇಲೆ ಈಗ ಮೂತ್ರ ವಿಸರ್ಜನೆ ಆಗೋದು ಬಹಳ ಕಡಿಮೆ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಗರಸಭೆ ಕಮಿಷನರ್ ಆದ ಜಗದೀಶ್ ಸರ್ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಸುದ್ದಿ ತಿಳಿದು ತಕ್ಷಣ ಆ, ಇದು ಆಕ್ಷನ್ ತಗೊಂಡಿದ್ದಾರೆ ಮತ್ತು ಸಿ ಸಿ ಟಿವಿನೂ ಹಾಕಿದ್ದಾರೆ. ಮತ್ತೆ ದಂಡ ಹಾಕೋದು ವ್ಯವಸ್ಥೆ ಆಗಬೇಕು. ಆದರೆ ಮುಂಚಿನಕ್ಕಿಂತ ಬಹಳ ಕಡಿಮೆ ಆಗಿದೆ ಈಗ. ಸೊ ಇದರ ಸಂದರ್ಭದಲ್ಲಿ ನಾನು ಮುನ್ಸಿ ನಗರಸಭೆಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.